ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಗುರುಜಿ ಮಾತನಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡಿಕೊಳ್ಬೇಕಂತ ನಾನು ಹೇಳ್ತೇನೆ. ವೀಕ್ಷಕರೇ, ಏನಿಲ್ಲ, ಅವರಿನ ಒಂದು ಕೂದಲಿನ ಸಹಾಯದಿಂದ ನೀವು ಇಷ್ಟಪಟ್ಟರನ್ನು ನೀವು ಸಂಪೂರ್ಣವಾಗಿ ವಶೀಕರಣ ಮಾಡಿಕೊಳ್ಳಬಹುದು. ಅರ್ಥ ಆಯ್ತಾ? ಅದು ಹೇಗೆ ಮಾಡಿಕೊಳ್ಳಬಹುದು ಅಂತ ನಾನು ಹೇಳ್ತೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿನಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ 2 ದಿನದಲ್ಲಿ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಅವರ ಒಂದು ಕೂದಲನ್ನು ಒಂದು ತೊಗೊಳ್ಬೇಕಾಗುತ್ತೆ. ತಗೊಂಡ ನಂತರ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಎಡಗೈ ಬಳ್ಳಿಗೆ ಆ ಒಂದು ಕೂದಲನ್ನು ಸುತ್ತಕೊಂಡು ವೀಕ್ಷಕರೇ, ಒಂದು ಸರಳವಾದ ನಾನು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರಪ್ಪ ಏನಂತ ಹೇಳ್ತೇನೆ ವೀಕ್ಷಕರೇ. ಆ ಮಂತ್ರ ಓಂ ಕ್ಲೀಂ ರೀಂ ವಶಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 12 ಬಾರಿ ಪಠಣೆ ಮಾಡಿ ಆ ಕೂದಲನ್ನು ಇಟ್ಕೊಳ್ಳಬಹುದು ಅಥವಾ ನೀವು ಬಿಸಾಕಬಹುದು. ವೀಕ್ಷಕರೇ, ಈ ತಂತ್ರವನ್ನು ಮಾಡಿದ ನಂತರ ವೀಕ್ಷಕರೇ, ಅವರಾಗಿ ಅವರೇ ನಿಮ್ಮ ಹತ್ತಿರ ನೀವು ಎಷ್ಟು ಗಂಟೆ ಅಂತೀರೋ ಅಷ್ಟು ಗಂಟೆ, ಅಂದರೆ ಎಷ್ಟು ದಿನದಲ್ಲಿ ಅಂತೀರೋ ಅಷ್ಟು ದಿನದಲ್ಲಿ ನೀವು ಯಾವ ಟೈಮಿಗೆ ಬೇಕಾದರೂ ಕರ್ಕೊಳ್ಬೋದು. ಅಂದರೆ ಈ ವಶೀಕರಣ ಒಂದು ಪದ ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಹೇಗೆ ಹೇಳೋದು ಅಂತ ನಿಮಗೆ ಹೇಳೋಕ್ಕಾದರೆ ಈ ತಂತ್ರವನ್ನು ಮಾಡಿ. ಆ ಥರ ಏನ್ರಿ ನಿಮಗೆ ತಂತ್ರ ಮಾಡಿದ್ರೂ ಅಥವಾ ಮಾಡಲಿಕ್ಕೂ ನಿಮಗೆ ಪರಿಹಾರ ಸಿಗಲಿಲ್ಲ ಅಂದರೆ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡಿ ಕೊಡ್ತೇವೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.